ಎಲ್ಲರೂ ಕಾಡಿದ್ದಾರೆ. ಇವತ್ತು ಸಿದ್ಧಾರೂಢರು, ಹುಬ್ಬಳ್ಳಿಯ ಸಿದ್ಧಾರೂಢರು, ಅವರೆಲ್ಲ ಹೆಸರು ಕೇಳಿದಿರಿ. ಸಿದ್ಧಾರೂಢರದೊಂದು ಘಟನೆ ಹೇಳ್ತೀನಿ ನಿಮ್ಗೆ ನಾನು. ಸಿದ್ಧಾರೂಢರನ್ನ ತೇರಿನಲ್ಲಿ ಕುಂಡಿಸಿ ತೇರನ್ನ ಎಳೆಯುವಂಥ ಸಂದರ್ಭದಲ್ಲಿ ಜನ ಎಲ್ಲ ಏನ್ ಮಾಡಾಕತ್ತಿದ್ರು ಅಂತಂದ್ರೆ, ಹೂವನ್ನ, ಹಣ್ಣನ್ನ, ಉತ್ತತ್ತಿಯನ್ನ ತೇರಿಗೆ ಎಸಿತಾ ಇದ್ರು ಭಕ್ತಿಲೆ. ಹೂವ ಮತ್ತು ಹಣ್ಣು, ಉತ್ತತ್ತಿ, ಕಾರಿಕು ತೇರಿಗೆ ಎಸೆಯುವಂತ ಸಂದರ್ಭದಲ್ಲಿ ಒಬ್ಬ ದೂರ ನಿಂತ್ಕೊಂಡು ಒಂದು ಕಲ್ಲು ಒಗದ. ಒಬ್ಬವ ದೂರ ನಿಂತ್ಕೊಂಡು ಕಲ್ಲು ಒಗದ. ಅದು ಸೀದಾ ಹೋಗಿ ಸಿದ್ಧಾರೂಢ ತಲೆಗೆ ಬಡೀತು. ತಲೆಯಿಂದ ರಕ್ತ ಸುರಿಯಾಕತ್ತು. ನೋಡಿದಂತ ಭಕ್ತರೆಲ್ಲ ಕೂಡಿ ಅವನು ಬಡಿಯಾಕತ್ತರು, ಕಲ್ಲು ಒಗದವನು. ಅವನು ಬಡಿಯುವಾಗ ಸಿದ್ಧಾರೂಢರು ತೇರ್ ಬಿಟ್ಟು ಕೆಳಗಿಳಿದು ಅಲ್ಲಿ ಹೋಗಿ ಆ ಜಗಳ ಬಿಡಿಸಿ ಕೇಳಿದ್ರಂತ, ಅವ್ನು ಯಾಕೆ ಬಡಿಯಾಕತ್ತಿರ್ಲಿ ಅಂತೇಳಿ. ಇಲ್ರಿ ಅಪ್ಪಾರ, ನಿಮ್ಮ ಕಲ್ಲು ಒಗದಾನವ, ಕಲ್ಲು ಒಗದಾನು, ಮತ್ ನೀವೇನು ಒಗದಿರಿ ಅಂತ ಕೇಳಿದ್ರಂತ. ಅಪ್ಪಾರ, ನಾವು ಹಣ್ಣು ಒಗದೀವಿ, ಕಾರಿಕ್ ಒಗದೀವಿ, ಹೂ ಒಗದೀವಿ. ಹೌದಪ್ಪ, ನೀ ಕಾರಿಕ, ಹೂವ, ಕಾಯಿ ಇವನ್ನೆಲ್ಲ ಎದಕ್ಕೆ ಒಗದಿ? ನಾವು ಭಕ್ತಿಲೇ ಒಗದವ್ರಿ, ಸಂತೋಷಕ್ಕಾಗಿ ಒಗದವ್ರಿ. ಅವನು ತನ್ನ ಸಂತೋಷಕ್ಕಾಗಿ ಒಗದಾನ್ ಬಿಡು, ಅವಂದೇನು ತಪ್ಪಲ್ಲ ಅಂದ್ರಂತ ನೋಡ್ರಿ. ಅವನು ಕೂಡ ತನ್ನ ಸಂತೋಷಕ್ಕೆಲ್ಲ ಒಗದಾನು ನೋಡ್ರಿ. ಅಂತ ಮಹಾತ್ಮರು ಈ ಮಾತಂತಾರಂತಂದ್ರೆ, ನಮಗ್ ಕಷ್ಟ ಕೊಟ್ಟವರು ನಮ್ಮ ಮಕ್ಕಳ, ಶಿಷ್ಯ ಮಕ್ಕಳನ್ನೇ. ನಮಗ ಸುಖ ಕೊಟ್ಟವರು ಶಿಷ್ಯ ಮಕ್ಕಳನ್ನೇ. ಅವ್ರನ್ನೂ ಬಿಡಾಕ್ ಬರಂಗಿಲ್ಲ, ಇವ್ರನ್ನೂ ಬಿಡಾಕ್ ಬರಂಗಿಲ್ಲ. ಒಬ್ಬ ಸ್ವಾಮಿ ಏನ್ ಮಾಡ್ಬೇಕಂತಂದ್ರೆ, ಊರಿಗೆ ಶಾಂತಿ ಆಗುವಂಗ, ನೆಮ್ಮದಿ ಆಗುವಂಗ ನಡ್ಕೋಬೇಕು ವಿನಃ ಪಂಗಡ ಪಾರ್ಟಿ ಮಾಡಿ ನಡ್ಕೊಳ್ಳುವಂಥದ್ದು ಆಗಬಾರ್ದು. ಊರಿನಲ್ಲಿ ಗುಂಪುಗಾರಿಕೆ ಆಗುವಂಥದ್ದು ಆಗಬಾರ್ದು. ಯಾಕಂತಂದ್ರೆ ನಮಗ್ ಕಷ್ಟ ಕೊಟ್ಟಾನಂತಂದ್ರೆ ಅವನು ಶಾಪ ಹಾಕುವುದು ಸ್ವಾಮಿ ಧರ್ಮ ಅಲ್ಲ. ಕಷ್ಟ ಕೊಟ್ಟವನಿಗೆ ಶಾಪ ಹಾಕೋದು ಸ್ವಾಮಿ ಧರ್ಮ ಅಲ್ಲ. ನಮಗ್ ಕಾಣಿಕ ಕೊಟ್ಟಾನೋ, ಪ್ರಸಾದ ಕೊಟ್ಟಾನಂತಂದ್ರ ಅವನಷ್ಟ ಆಶೀರ್ವದಿಸ್ತು ಅನ್ನೋದು ಸ್ವಾಮಿ ಧರ್ಮ ಅಲ್ಲ. ಹೆಂಗ ಸಿದ್ಧಾರೂಢರು ಕಲ್ಲು ಒಗದವನು ಕೂಡ ತನ್ನ ಖುಷಿಗಾಗಿ ಒಗದಾನು ಅಂತೇಳಿ ಅವನು ಹೆಂಗ ಕ್ಷಮಿಸಿದ್ರು, ಹಂಗ ನಾವು ಕ್ಷಮಿಸಿ, ನಾವು ಕಷ್ಟ ಕೊಟ್ಟವರನ್ನ ಕ್ಷಮಿಸಿ, ಅವ್ರು ನಾವು ಏನೈತಿಲ್ಲ, ಅವ್ರನ್ನು ಕೂಡ ನಮ್ಮ ಮಕ್ಕಳಂತ ಅಪ್ಕೊಂಡು ಹೋದಿವಿ ಅಂತಂತಂದ್ರೆ ನಿಜವಾದಂತ ಅನುಷ್ಠಾನ ಅದು ಅನ್ನುವಂಥದ್ದನ್ನ ನಾ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛಾ ಪಡ್ತೇನೆ. ನಾನು ಅಡವಿ ಸಿದ್ದರಾಮ ಮಹಾಸ್ವಾಮಿಗಳು ಅವ್ರಿಗೆ ಪದೇ ಪದೇ ಹೇಳ್ತಿದ್ದೆ ನಾನು. ಅವ್ರು ಹೇಳ್ತಿದ್ರು, ಇಲ್ಲ ನನಗೆ ಹಂಗೆ ಕಷ್ಟ ಬಂತು, ಹಿಂಗೆ ಕಷ್ಟ ಬಂತು. ಯಾವ ಕಷ್ಟ ಬಂದರೂ ಕೂಡ ಅದು ಭಗವಂತ ನಮ್ಮ ಹಣೆಬರದ ಬರೆದಿರ್ತಾನೆ. ಕೂಡಲ ಸಂಗಮ ದೇವ ಬರೆದಂತ ಹಣೆಬರವನ್ನ ಹರಿ ಬ್ರಹ್ಮಗಳಿಂದ ಕೂಡ ಅಳಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಭಗವಂತ ಆ ರೀತಿ ನಮ್ಮ ಹಣೆಬರ ಬರೆದು ಕಳಿಸಿರ್ತಾನೆ. ಆ ಕಷ್ಟ ಕೊಡ್ಲಿ, ಎಷ್ಟು ಕಷ್ಟ ಕೊಡ್ತಾರೋ, ಬಂಗಾರವನ್ನ ಎಷ್ಟು ಚಿಲುಮೆಗಿಟ್ಟು ಪುಟ ಕೊಡ್ತಾರೋ ಅಷ್ಟು ಹೊಳಪು ಹೆಚ್ಚಾಗ್ತೈತ್ರಿ ಅಪ್ಪಗಳ. ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿದ್ದೆ. ಇವತ್ತಿನ ಕಾರ್ಯಕ್ರಮನೇ ಸಾಕ್ಷಿ. ಆ ಬಂಗಾರಕ್ಕ ಇವತ್ತು ಬೆಲೆ ಬತ್ತು ಅನ್ಲಿಕ್ಕೆ ಇವತ್ತು ಈ ಕಾರ್ಯಕ್ರಮನೇ ಸಾಕ್ಷಿ. ಇವತ್ತು ಒಂದು ಅನುಸಂಧಾನ, ಆತ್ಮ ಮತ್ತು ಪರಮಾತ್ಮನ ಒಂದು ಅನುಸಂಧಾನ, 25 ದಿನಗಳ ಕಾಲ ಒಂದು ಅನುಸಂಧಾನ ಕಾರ್ಯಕ್ರಮವನ್ನ ಇವತ್ತು ಅವ್ರು ಮಾಡಿದ್ದಾರೆ. 25 ದಿವಸಗಳ ಕಾಲ ಅನುಷ್ಠಾನವನ್ನು ಮಾಡಿದ್ದಾರೆ. ಯಾಕಂತಂದ್ರೆ ನಾನು ಅವ್ರಿಗೆ ಪದೇ ಪದೇ ನಮ್ಮ ಕುಡಚಿ ಮಹಾಂತೇಶ್ವರ ಮತ್ತು ನಮ್ಮ ಗೌಡ್ರಿಗೆ ಪದೇ ಪದೇ ಹೇಳ್ತಿದ್ದೆ ನಾನು, ಅವ್ರ ಅನುಷ್ಠಾನ ಕೊಣಿಸ್ರಿ ಮೊದಲು ಅಂತೇಳಿ. ನಾ ಫೋನ್ ಹಚ್ಚಿದಾಗ ಅಂತಿದ್ದೆ, ಶ್ರಾವಣ ಮುಗಿದ ತಕ್ಷಣ ಅವ್ರ ಅನುಷ್ಠಾನ ಕುಣಿಸ್ರಿ ಅಂತ ಹೇಳ್ತಿದ್ದೆ. ಶ್ರಾವಣ ಜಾತ್ರೆ ಮುಗೀತು, ನಂತರ ಏನೇನೋ ಏನೇನೋ ಕಾರ್ಯಕ್ರಮಗಳು ಬಂದು ನಂತರ ಕೊನೆಗೆ ಅನುಷ್ಠಾನ ಮಾಡಿದ್ರು. ಇವತ್ತು ಅನುಷ್ಠಾನ ಮಾಡಿ ಆ ಬೆಂಕಿಯಲ್ಲಿ ತನ್ನ ತಾ ಸುಟ್ಕೊಂಡು ಬಂಗಾರ ಹೆಂಗೆ ಹೊಳಪು ಕೊಡ್ತತ್ತೋ ಹಂಗೆ ಇವತ್ತಿನ ದಿವಸ ನಿಮ್ಮ ಕಣ್ಣೆದುರು ಬಂದು ನಿಂತಿದ್ದಾರೆ. ಸ್ವಾಮಿ ಅಂತಂದ್ರೆ ಬೇರೆ ಯಾರು ಅಲ್ಲ, ಸಮಾಜದ ಮಗ ಅಂತೇಳಿ ಸ್ವೀಕಾರ ಮಾಡ್ಬೇಕು ನೀವು. ಅದು ಒಂದು ನಮ್ಮ ಮಗ, ನಮ್ಮ ಹೊಟ್ಟಿಲೆ ಹುಟ್ಟಿದ ಮಗ ಅದು. ನಿಮ್ಮ ಮಗನಿಗೆ ಒಂದು ರೊಟ್ಟಿ ಕೊಡೋದು ದೊಡ್ಡದಲ್ಲ. ನೀವು ತಪ್ಪು ಯಾರು ಮಾಡಂಗಿಲ್ಲ ಅನ್ನಂಗಿಲ್ಲ, ಎಲ್ಲಾರು ತಪ್ಪು ಮಾಡಿರ್ತಾರೆ. ಆ ತಪ್ಪನ್ನ ತಿದ್ದಿ ನಿಮ್ಮ ಮನೆಯೊಳಗೆ ಮಗ ತಪ್ಪು ಮಾಡಿದ್ದ ಅಂತಂದ್ರೆ ಹೆಂಗ ತಿದ್ದುತ್ತೀರೋ ಹಂಗ ತಿದ್ದುಕೊಂಡು ಅವ್ರೇನೋ ಮಾತಾಡುವಾಗ ವ್ಯತ್ಯಾಸ ಆಗಿರ್ಬೋದು, ಯಾರು ಕೂಡ ಏನಾರ ಅನ್ನುವಾಗ ವ್ಯತ್ಯಾಸ ಆಗಿರ್ಬೋದು, ಅವನ್ನೆಲ್ಲ ತೆಗೆದು ಹಾಕಿ ಇವತ್ತೊಂದು ಅಖಂಡ ಹಳ್ಳೂರು, ಶಿವಾಪುರ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರೆಲ್ಲ ಅದನ್ನೆಲ್ಲ ಒಪ್ಕೊಂಡು ಇವತ್ತು ನಮ್ಮ ಪೂಜ್ಯರಂತ ಸ್ವೀಕಾರ ಮಾಡಿಕೊಂಡು ಅವ್ರ ಪೂಜ್ಯ ಭಾವನೆಯಿಂದ ಕಾಣುವಂಥದ್ದು ನಿಮ್ಮ ಕೆಲಸ. ಯಾಕಂತಂದ್ರೆ ಸನ್ಯಾಸಿ ಅಂತಂದ್ರೆ ಅವ ನಡೆಯುವಂಥ ಹಾದಿ ಮುಳ್ಳಿನ ಹಾದಿ. ಅದು ಸನ್ಯಾಸಿ ನಡೆಯುವಂಥ ಹಾದಿ ಮುಳ್ಳು, ಕಲ್ಲು, ಚೋಳ, ಹಾವು ತುಂಬಿದಂಥ ಹಾದಿ. ಅಂತ ಹಾದಿಯೊಳಗೆ ಹೋಗುವಂಥ ಒಬ್ಬ ಸನ್ಯಾಸಿಯನ್ನ ಮಗ ಅಂತ, ಸಮಾಜದ ಮಗ ಅಂತ ಸ್ವೀಕಾರ ಮಾಡ್ಬೇಕು. ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ ಅಂತೇಳಿ ಬಾಲಿನ ಮಹಾಂತಿಗಳು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅದು ಒಂದು ಮಗ ಅಂತ ತಿಳ್ಕೊಂಡು ನಿಮ್ಮ ಹೊಟ್ಟಾಗ ಹಾಕೊಂಡು ನೀವೇನತ್ರ ಆ ಮಗನನ್ನ ಚೆನ್ನಾಗಿ ಜೋಪಾನ ಮಾಡಿಕೊಂಡು ಆ ಮಗನಿಂದ ಏನು ಕೆಲಸ ಆಗ್ಬೇಕಾಯ್ತಿ ಈ ನಾಡಿನಲ್ಲಿ, ಆ ಕೆಲಸ ಮಾಡುವುದ್ರ ಜೊತೆಗೆ ಅವರಿಂದ ಸಮಾಜ ಸೇವೆ ಆಗುವುದ್ರ ಜೊತೆಗೆ ಆ ಮಗನನ್ನ ಚೆನ್ನಾಗಿ ಜೋಪಾನ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಅವರ.